ಇತ್ತೀಚಿನ ಎಲ್ಲಾ ಕಮೆಂಟ್ಸ್ ಗಳನ್ನ ನೋಡ್ತಾ ಇದೆ. ಅದರಲ್ಲಿ ಡಿ ಬಾಸ್ ಅಭಿಮಾನಿಗಳು ಕಮೆಂಟ್ ಅನ್ನ ಮಾಡ್ತಿದ್ರು, ನಮ್ಮ ಡಿ ಬಾಸ್ ಆನೆ, ನಮ್ಮ ಡಿ ಬಾಸ್ ಆನೆ ಆನೆ ಅಂತ ಹೇಳಿ. ಆನೆ ಆನೆ ಜೊತೆ ಗುದ್ದಾಡಿದ್ರೇನೆ ಅದಕ್ಕೊಂದು ಗತ್ತು ಗಮ್ಮತ್ತು. ಆದ್ರೆ ನಿಮ್ಮ ಡಿ ಬಾಸ್ ಯಾರ ಜೊತೆಗೆ ಗುದ್ದಾಡಿರೋದು? ಸಾಮಾನ್ಯನಲ್ಲಿ ಸಾಮಾನ್ಯವಾದಂತ ಒಬ್ಬ ಎಲ್ಲೋ ಇದ್ದಂತಹ ಯಾವುದೋ ಮೂಲೆಯಲ್ಲಿದ್ದಂತಹ ಒಬ್ಬ ಮನುಷ್ಯನ ಜೊತೆ. ಹಾಗಾದ್ರೆ ನಿಮ್ಮ ಡಿ ಬಾಸ್ ಏನು? ಇದ್ರ ಬಗ್ಗೆ ಕಮೆಂಟ್ ಅನ್ನ ನೀವು ಧಾರಾಳವಾಗಿ ಹಾಕ್ಬೋದು. ನಮ್ಮ ಕಮೆಂಟ್ ಸೆಕ್ಷನ್ ಓಪನ್ ಇದೆ. ಡಿ ಬಾಸ್ ಅಭಿಮಾನಿಗಳು ಹಾಗೆ ಸಾಮಾನ್ಯ ಜನರನ್ನ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹಂಚ್ಕೊಳ್ಬೋದು. ಎಸ್, ಈಗ ಮೇನ್ ಟಾಪಿಕ್ ಗೆ ಬರೋಣ. ವಿಷ ಕನ್ಯೆ ಡಿ ಬಾಸ್ ಈಗ ಕೊಲೆಗಾರಾಗಿದ್ದಾರೆ. ಯಾರಿಂದ, ಯಾಕಾಗಿ, ಯಾತಕ್ಕಾಗಿ, ಯಾಕ್ರಿ ಬೇಕಿತ್ತು ದರ್ಶನ್ ನಿಮ್ಗೆ ಇವಳ ಸಹವಾಸ? 24 ಕ್ಯಾರೆಕ್ಟರ್ ಚಿನ್ನ ಬಿಟ್ಟು ಉಮಾ ಗೋಲ್ಡ್ ಬೆನ್ನು ಬಿದ್ರಲ್ರಿ ದರ್ಶನ್ ಅವರೇ. ಎಂತಹ ಅಪ್ಪನಿಗೆ ಕುಲಗೆಟ್ಟ ಮಗನಾಗಿ ಹುಟ್ಟಿದ್ರು ದರ್ಶನ್ ಅವರು. ಎಂತಹ ಫ್ಯಾನ್ಸ್ಗೆ ಎಂತಹ ವಿಲನ್ ಆಗಿ ಬಿಟ್ರು ದರ್ಶನ್. ದೇವತೆಯಂತಹ ಹೆಂಡತಿ ಪಾಲಿಗೆ ರಾಕ್ಷಸನಾಗಿ ಬಿಟ್ರ ಡಿ ಬಾಸ್. ಚೀ ತು ಅನ್ನಿಸಿಕೊಂಡೋಳನ್ನ ಹತ್ತಿರದಲ್ಲಿ ಇಟ್ಕೊಂಡ್ರು ಡಿ ಬಾಸ್. ದರ್ಶನ್ ಅನ್ನು 2 ಬಾರಿ ಜೈಲಿಗೆ ಹಾಕಿದ್ರು ಯಾರು? ಪವಿತ್ರ ಗೌಡ. ಈ ಪವಿತ್ರ ಗೌಡ ಯಾರು ಗೊತ್ತಾ ನಿಮ್ಗೆ? ದರ್ಶನ್ ಬಾಳನ್ನ ನುಂಗಿ ನೀರು ಕುಡಿದ ಪವಿತ್ರ ಗೌಡ ಯಾರು?